ರಾಜ್ಯದಲ್ಲಿ ಚಾಲೆಂಜ್ ಪಾಲಿಟಿಕ್ಸ್, ರಿಸೈನ್ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. chalavadinarayanaswamy ಅವರು ಹಾಕಿದಂಥ ಚಾಲೆಂಜ್ಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ತಿರುಗೇಟನ್ನು ನೀಡಿದ್ದಾರೆ. ಸರ್, ಇವತ್ತು ಅಂಬೇಡ್ಕರ್ ಅವರ ಸೋಲಿನ ವಿಚಾರ ಬಹಳಷ್ಟು ಚರ್ಚೆ ಆಗ್ತಿದೆ. ಇದಕ್ಕೆ ಒಂದು ಅಂತ್ಯ ಹಾಡಬೇಕು ಅಂತ ಹೇಳಿ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರಿ. chalavadinarayanaswamy ಅವರು ಹೇಳಿದ್ರು ಕಾಲಿಗೆ ಬೀಳ್ತೇನೆ ಅಂತ.
ನೋಡಿ, ಭಾಳ ಸ್ಪಷ್ಟವಾಗಿ ಸಾವರ್ಕರ್ ಅವರು ಸಂಚು ಮಾಡಿ ಅಂಬೇಡ್ಕರ್ ಅವರಿಗೆ ಸೋಲಿಸಿದ್ದು ಅಂತ ಸ್ವತಃ ಅಂಬೇಡ್ಕರ್ ಸಾಹೇಬರು ಬರೆದಿಟ್ಟು ಹೋದಂಥ ಪತ್ರವನ್ನು ನಾನಿವತ್ತು ಬಿಡುಗಡೆ ಮಾಡಿದ್ದೀನಿ. ಇದಕ್ಕೆ ಅವ್ರು ತಾನೇ ಹೇಳಿದ್ದು, ವಿರೋಧ ಪಕ್ಷದ ನಾಯಕರು ಹೇಳಿದರು, ಇದು ಪ್ರೂವ್ ಮಾಡಿದ್ರೆ ನಾನು ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ ಕಾಲು ಬಿದ್ದು ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು ಮತ್ತು ರಾಜಕೀಯ ನಿವೃತ್ತಿ ತಗೋತೀವಂತ. ಇವತ್ತು ದಾಖಲೆಗಳು ಕೊಟ್ಟಿದ್ದೀವಿ, ನಿವೃತ್ತಿ ಕೊಡಲಿ. ನಾನು ಸೃಷ್ಟಿ ಮಾಡಿದಂಥ ದಾಖಲೆಗಳಲ್ಲ, ಕೇಂದ್ರ ಸರ್ಕಾರದಂಥ ನ್ಯಾಷನಲ್ ಆರ್ಕೈವ್ಸ್ ಆಫ್ ಇಂಡಿಯಾನಲ್ಲಿ ಇರುವಂಥ ದಾಖಲೆಗಳು. ಅಕಸ್ಮಾತ್ ಡೆಲ್ಲಿಗೆ ಹೋಗೋಕ್ಕೆ ಮುಜುಗರ ಆಗ್ತಾಯಿದ್ರೆ ವೆಬ್ಸೈಟ್ನಲ್ಲಿ ನೋಡ್ಕೊಳ್ಳಿ, it's authenticated by the central government. So ಪ್ರಶ್ನೆ ಇರೋದು ನೀವು ಮಾತಿಗೆ ನಿಲ್ತೀರಾ ಇಲ್ಲ ಅಂತಷ್ಟೇ.
ಸರ್, ಇವತ್ತು ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಮಾತಾಡ್ತಾರೆ, ಎಷ್ಟು ಅರಿವಿಲ್ವಾ ಸರ್ ಅಂತ?
ಅದು ಅವ್ರಿಗೆ ಕೇಳಬೇಕಲ್ಲ ಇವರೇ. ನೋಡಿ, ಸಂವಿಧಾನದ ಬಗ್ಗೆ ಚರ್ಚೆ ಆದಾಗ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ನಲ್ಲಿ ಗೋವಾ ನಿಮ್ಮ ಆರ್ಗನೈಸರ್ ಮ್ಯಾಗ್ಝಿನ್ ಅಂದರೆ ಆರ್ ಎಸ್ ಎಸ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮಗೆ ಮನುಸ್ಮೃತಿ ಬೇಕು ಸಂವಿಧಾನವಾಗಿ, ನಮಗೆ ಸಂವಿಧಾನ ಬೇಡ ಅಂದ್ಬಿಟ್ಟು ರಾಮಲೀಲಾ ಮೈದಾನದಲ್ಲಿ ನೂರ ಐವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ಇದು ಅವ್ರ ಇತಿಹಾಸ ಇದೆ, ಅವ್ರಿಗೆ ತಿಳ್ಕೊಳಕ್ಕೆ ಹೇಳಿ. ಐವತ್ತೆರಡು ವರ್ಷ ಬೇಕಾಗಿತ್ತೇನ್ರಿ ಅವರಿಗೆ ನಮ್ಮ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಆರ್ ಎಸ್ ಎಸ್ ಹೆಡ್ ಕ್ವಾರ್ಟರ್ಸ್ನಲ್ಲಿ? ನಾನು ಹೇಳಿದ್ದೀನಲ್ಲ, ಚ ಅವರಿಗೆ ಅವ್ರ ನಾಯಕರದು ಮತ್ತು ಅವರ ಸಂಘಟನೆದು ಇತಿಹಾಸ ಪಾಠ ಬೇಕಾದರೆ ನಾನೇ ಬಂದು ಮಾಡ್ತೀನಿ ಅಂತ.
ಸರ್, ಇವತ್ತು chalavadinarayanaswamy ಅವರು ರಾಜೀನಾಮೆ ಕೊಡಲಿಲ್ಲ ಅಂದರೆ ಮುಂದೆ ಯಾವ ರೀತಿ ಇದಾಗುತ್ತೆ?
ನೋಡಿ, ಇದಕ್ಕೇನು ಹೋರಾಟ ಮಾಡೋದಿದೆ? ಜನರಿಗೆ ಅವ್ರು ಎಕ್ಸ್ಪೋಸ್ ಆಗ್ತಾರಲ್ಲ, ಈಗ ಅವ್ರಿಗೆ ಮಾತಿಗೆ ಬೆಲೆ ಇಲ್ಲ ಅಂತ ಅವರಿಗೆ ಗೊತ್ತಾಗ್ತದೆ. ಅವ್ರು ಕೊಟ್ಟಂಥ ಮಾತು, ನಾನು ಅಲ್ಲ ಅಲ್ಲ. ಹಾಂ, ಅಂದರೆ ಅವ್ರ ಮಾತಿಗೆ ಬೆಲೆ ಇಲ್ಲ ಅಂತ ಅವ್ರು ಪ್ರೂವ್ ಮಾಡ್ಕೊತಾರೆ. ಆಮೇಲೆ ಇನ್ಮೇಲಿಂದ ನಾವು ಯಾಕೆ ಅವ್ರ ಮಾತಿಗೆ ಬೆಲೆಗೆ ಕಿಮ್ಮತ್ತು ಕೊಡಬೇಕು? ಅವರ ಹುದ್ದೆಗೆ ನಾವು ಬೆಲೆ ಕೊಟ್ಟು ನಾವು ಅವ್ರಿಗೆ ಉತ್ತರ ಕೊಡಬೇಕಾಗಿತ್ತು as a opposition leader in the council. ಈಗ ಅದೆಲ್ಲ ನಿಲ್ಲಿಸ್ಬೇಕಾಗುತ್ತೆ. ಯಾಕಂದರೆ ಮನುಷ್ಯನಿಗೆ ಮಾತಿದ ಬೆಲೆನೇ ಇಲ್ಲ ಅಂದರೆ, ಅಥವಾ ಅವ್ರ ನಾಲಿಗೆ ಮೇಲೆ ಅವರಿಗೆ ಇಡ್ತಾ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಅದರಲ್ಲಿ?
ಸದನದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ ಸರ್. ಆ ವಿಚ ಆ ಸಂದರ್ಭದಲ್ಲಿ ಕೂಡ ನೀವು ತಿರುಗೇಟು ಕೊಟ್ಟಿದ್ರಿ. ಇವತ್ತು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ, ಅವರು ದಾಖಲೆಗಳು ಕೊಡಿ, ಸದನದಲ್ಲೂ ಕೊಟ್ಟಿದ್ದೆ, ಅವ್ರು ಅದು ಸರಿಯಾಗಿ ಓದ್ಕೊಂಡಿಲ್ಲ ಅಂದರೆ ನಾನೇನು ಮಾಡಲಿ? ಹಾಂ, ಅಥವಾ ಈ ನಿನ್ನೆ ಅವ್ರಿಗೆ ಕೇಳಿದ್ರು ಇದನ್ನು ಪ್ರೂವ್ ಮಾಡಿ ಅಂದ್ಬಿಟ್ಟು. ಅವರಿಗೆ ಎಷ್ಟು ಅಹಂಕಾರ ಬಂದಿದೆ ಅಂದರೆ, ಇದು ಪ್ರೂವ್ ಮಾಡಿದ್ರೆ ನಾನು ಒಂದು ಲಕ್ಷ ಒಂದು ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಅಹಂಕಾರದಿಂದ ಮಾಡ್ತಾರೆ ಮಾತಾಡ್ತೀರಂದ್ರಲ್ಲ, ಕೊಡಿ ಈಗ ನಾಲ್ಕು ಲಕ್ಷ ನಾಲ್ಕು ರೂಪಾಯಿ ಅರಿವು ಕೇಂದ್ರಗಳಿಗೆ ಕೊಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕಗಳನ್ನು ಖರೀದಿ ಮಾಡಿ ಮಕ್ಳಿಗೆ ಕೊಡ್ತೀವಿ.
ಕಾಲಿಗೆ ಸರ್, ಶೋಭಾ ಕರಂದ್ಲಾಜೆ ಅವರು ಹೇಳಿರೋದು ರಾಜ್ಯದಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಆಗ್ತಾ ಇದೆ, ಸರ್ಕಾರ ವೈಫಲ್ಯ ಆಗ್ತಿದೆ ಅಂತ.
ನೋಡಿ, ಶೋಭಾ ಕರಂದ್ಲಾಜೆ ಅವರಿಗೆ ಬಹುಶಃ ನಮ್ಮ ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ಅರಿವಿಲ್ಲ ಅನಿಸುತ್ತೆ. ಹೀಗೆ ಲಾಸ್ಟ್ ಟೈಮು ಕೂಡ ನಿಮ್ಗೆ ನೆನಪಿದ್ರೆ ಹಿಂದೂ ಕಾರ್ಯಕರ್ತರದ್ದು ಒಂದು ಪಟ್ಟಿ ಕೊಟ್ಟಿದ್ದರು ಯೂನಿಯನ್ ಹೋಮ್ ಮಿನಿಸ್ಟರಿಗೆ, ಇಲ್ಲೆಲ್ಲ ಹಿಂದೂ ಕಾರ್ಯಕರ್ತರು ಕೊಲೆ ಆಗ್ತಾ ಇದೆ, ಬೆದರಿಕೆ ಇದೆ ಅಂತ. ಅದರಲ್ಲಿ ಎಷ್ಟು ಜನ ಇದ್ದರು? ಎಲ್ಲ ಜೀವಂತ ಇರೋರ್ದೆಲ್ಲ ಹೆಸರು ಕೊಟ್ಬಿಟ್ಟಿದ್ರು ಅವರು. ಸುಮ್ಮನೆ ಈಗ ಅವ್ರ ಬಗ್ಗೆ ಮಾತಾಡಿದ್ರೆ ಹೆಚ್ಚು ಅವರಿಗೆ ಅವಮಾನ ಆಗುತ್ತೆ.
ನಮ್ಮ ನಮ್ಮನ್ನು ಕೂಡ ಬಂಧಿಸಿ ನಾವು ಕೂಡ ರೌಡಿ ಶೀಟರ್ ಪಟ್ಟ ಪಟ್ಟಿ ಹಾಕಿ ಅಂತ ಹೇಳ್ತೀವಿ.
ಆದ್ದರಿಂದ ನೋಡ್ರಿ, ಭಾಳ ಸ್ಪಷ್ಟವಾಗಿದೆ. ಆ ಯುವಕನ ಮೇಲೆ ಐದು ಕೇಸ್ ಇದೆ, ಎರಡು ಮರ್ಡರ್ ಕೇಸ್ ಇದೆ, ಒಂದು ಮುಸ್ಲಿಂ ಮರ್ಡರ್ ಕೇಸ್ ಇದೆ, ಇನ್ನೂ ಒಂದು ಹಿಂದೂ ಮರ್ಡರ್ ಕೇಸ್ ಇದೆ. ಹಿಂದೂ ಮರ್ಡರ್ ಮಾಡಿದ್ರೆ ಹಿಂದೂ ಕಾರ್ಯಕರ್ತ ನಾನು? ಏನು ಲಾಜಿಕ್ ಇದೆ ಇದಕ್ಕೆ? ಈ ದ್ವೇಷದ ಏನು ಕೊಲೆಗಳು ನಡೀತಾ ಇದೆ, ಇದಕ್ಕೆ ಪ್ರೇರೇಪಣೆ ಯಾರು ಮಾಡ್ತಾ ಇರೋದು? ಹಾಂ, ಎಲ್ಲಿ Paresh Mesta ಅಂತ ಹೇಳ್ತಾ ಇದ್ರಲ್ಲ, ಪರೇಶ್ ಮೇಸ್ತಾ ಮನೆಗೆ ಹೋಗಿದ್ದಾರಾ ಇವರು ಚುನಾವಣೆ ಆದಮೇಲೆ?
Sir, B J P B J
ಯಾವತ್ತಾನ ಮೂರು ಚುನಾವಣೆ ಆಯ್ತಲ್ಲ, ಹೋದ್ರೆ ಯಾವತ್ತಾನ ಶೋಭಾ ಕರಂದ್ಲಾಜೆ ಅವರು ಅಥವಾ ಬಿ ಜೆ ಪಿ ಅವ್ರ ಟೀಮ್? ನಾಚಿಕೆ ಬರಬೇಕು ಅವರಿಗೆ ಹಿಂಗೆಲ್ಲ ಮಾತಾಡೋಕ್ಕೆ.
ಆ ಪ್ರಕರಣದಲ್ಲಿ ಸಿ ಬಿ ಐ ಕೂಡ ಕ್ಲೀನ್ ಚಿಟ್ ಕೊಟ್ಟಿರುವಂಥದ್ದು. ಇವತ್ತು ಬಿ ಜೆ ಪಿ ಇದರಲ್ಲಿ ರಾಜಕಾರಣ ಮಾಡ್ತಿದೆ. ಮಂಗಳೂರಿನಲ್ಲಿ ಕರಾವಳಿ ಭಾಗದಲ್ಲಿ ಈ ರೀತಿಯ ರಾಜಕಾರಣ ಬೇಕಂತ.
ಬಿ ಜೆ ಪಿಯ ಮಂಗಳೂರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್, ಜನಪ್ರತಿನಿಧಿಗಳು ಆಯ್ಕೆ ಮಾಡಬೇಕು. ಯುವಕರ ಭವಿಷ್ಯ ಇವರು ಧರ್ಮ ರಕ್ಷಣೆ ಗೋರಕ್ಷಣೆಯಲ್ಲಿ ಕಳಿಬೇಕಾ, ಅವರಿಗೆ ಉದ್ಯೋಗ ಸಿಗಬೇಕಾ ಅಂತ. ಬಿ ಜೆ ಪಿಯವರು ಇವತ್ತು ಏನು ನಡೆಸಿದ್ದಾರೆ ರಾಜ್ಯಾದ್ಯಂತ, ಧರ್ಮ ರಕ್ಷಣೆ ಗೋರಕ್ಷಣೆ ಎಲ್ಲ ಬಡವ್ರ ಮಕ್ಕಳಿಗೆ, ಬಿ ಜೆ ಪಿ ನಾಯಕರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಇರಬೇಕು, ವಿದೇಶದಲ್ಲಿ ಹೋಗಿ ಓದಬೇಕು, ಏನೋ ಇಂಡಸ್ಟ್ರಿಯಲಿಸ್ಟ್ ಆಗಬೇಕು, ಸ್ಟಾರ್ಟಪ್ಸ್ಗಳು ಮಾಡಬೇಕು. ಬಡವ್ರ ಮಕ್ಕಳಿಗೆ ಇದೆಲ್ಲ ತೆಗೆದು ನೋಡಿ. ಮೊನ್ನೆ S S L C P U C result ಎಲ್ಲ ಎಲ್ಲರೂ ಫೋಟೋ ಹಾಕ್ಕೊಂಡಿದ್ದಾರಲ್ಲ ಅವ್ರವ್ರ ಸಾಮಾಜಿಕ ಜಾಲತಾಣದಲ್ಲಿ. ಹಾಂ, ಇಂಥ ಇನ್ನೂ ಎಷ್ಟು ಜನದ ರಕ್ತ ಸುರಿಸ್ತಾರೆ ಇವರು
ಸರ್, ಬಿ ಜೆ ಪಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದೆ, ಕಲಬುರಗಿ ಕೊನೆ ಸ್ಥಾನದಲ್ಲಿದೆ ಅನ್ನೋದನ್ನು ಬಿ ಜೆ ಪಿ ಇದರಲ್ಲೂ ಕೂಡ ರಾಜಕೀಯ.
ನೋಡಿ. ಮುಂಚೆಯಿಂದನೂ ಇದೆ, ಅದಕ್ಕೆ ನಮ್ಗೆ article three seventy one J ಬಂದಿರೋದಲ್ವಾ. ಈಗ ಅವರೇ ಇದ್ರಲ್ಲ ರೀ ಎರಡು ವರ್ಷದಿಂದ, ಅವಾಗೇನು ರಿಸಲ್ಟ್ ಏನಿತ್ತು? ಒಂದನೇ ಸ್ಥಾನ ಇತ್ತಾ? ಬಿ ಜೆ ಪಿಯವರಿಗೆ ನೋಡಿ ಎಲ್ಲದರಲ್ಲೂ ಏನು ಮೊಸರಲ್ಲಿ ಕಲ್ಲು ಹುಡ್ಕದೇ. ಈಗ ಏನಿದ್ರು ಪ್ರಿಯಾಂಕ್ ಖರ್ಗೆನೇ ಕಾರಣ ಅವರಿಗೆ ಇಲ್ಲಿ. ಆಯ್ತಪ್ಪ, ಇದು ಮಾಡಿದ್ರಲ್ಲ, ಏನಾಯಿತು ಆ ಬೀದರ್ ಪ್ರಕರಣ? ಕಾಂಟ್ರಾಕ್ಟರ್ ಒಬ್ಬ ಆತ್ಮ ಒಬ್ಬ ಸಿದ್ದು ಪಾಂಚಾಳ ಒಬ್ಬ ಯುವಕ, ಸಂತೋಷ್ ಪಾಂಚಾಳ್ ಅಂತ ಯುವಕ ಮೃತಪಟ್ಟನಲ್ಲ, ಏನಾಯಿತು? ಹೋದ್ರ ಇವರು ಒಂದ್ಸರಿ ನಮ್ಮ ಮನೆಗೆ ಹೋಗಿದ್ದಾರಾ? ಅದಾದಮೇಲೆ ಸದನದಲ್ಲಿ ಯಾಕೆ ಪ್ರಸ್ತಾಪ ಮಾಡಿಲ್ಲ ಇವರು? ಅದ ಅಕಸ್ಮಾತ್ ಏನಾದರೂ ಇದ್ದಿದ್ರೆ ಸದನದಲ್ಲಿ ಯಾಕೆ ಪ್ರಸ್ತಾಪ ಮಾಡಿಲ್ಲ? ಹಾಂ, ಆಮೇಲೆ ಇವರು ಇವರೇ ಆಳ್ತಾ ಇದ್ರಲ್ರಿ ಎರಡು ವರ್ಷದ ಹಿಂದೆ, ಅವಾಗ ಎಷ್ಟಿತ್ತು ನೋಡ್ಕೊಳಕ್ಕೆ ಹೇಳಿ ಅವರಿಗೆ. In fact the percentage is increased.
ಇದಿಷ್ಟು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.